ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ಯಾರಿಗಾರ ನಮ್ಗೆ ಅವ ಅಲ್ಲಿ ಹಾಕೋ ಹೊತ್ನ್ಯಾಗ ಯಾರಿಗೆ ದೇವ್ರು ನಮ್ಗೆ ಬುದ್ಧಿ ಕೊಡ್ತಾನೆ ಹಾಕ್ಬಿಡ್ತೀವಿ ಯಾರಿಗಾರ.
ಹೌದಾ? ಇನ್ನು ಬುದ್ಧಿ ಕೊಟ್ಟಿಲ್ವಾ ದೇವರು?
ಅಲ್ಲ, ಅದು ಅಲ್ಲಿ ಹೋದ್ಮೇಲೆ ಒಳಗೆ ಹೋದ್ಮೇಲೆ.
ಹ್ಮ್ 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 ಹ್ಮ್
ಈಗ ಇಲ್ಲಿ ಎಂಥವ್ರಿಗೆ ಅಂತ ಹೇಳಾಗಲ್ಲ ನಾವು.
ಯಾರಿಗಂತ ಹೇಳಂಗಿಲ್ಲ, ತುಂಬಾ ಪರ್ಸ್ನಲ್ಲ.
ಹ್ಞೂ ಅಲ್ಲಿ ಒಳಗೆ ಹೋದ್ಮೇಲೆ ಅದು
ಇಲ್ಲಿ ಬಿಜೆಪಿ ಸ್ಟ್ರಾಂಗ್ ಇದೆಯಾ, ಕಾಂಗ್ರೆಸ್ ಸ್ಟ್ರಾಂಗ್ ಇದೆಯಾ ಕೊಪ್ಪಳದಲ್ಲಿ?
ಅದನ್ನೆಲ್ಲ ನಾವು ವಿಚಾರ ಮಾಡಾಗಲ್ಲ ರೀ.
ಮಾಡಂಗಿಲ್ಲ.
ಹ್ಞೂ
ಮೋದಿ ಮೋದಿ ಇಷ್ಟ ಆದ್ರ?
ಮೋದಿದಾಗಲಿ ಯಾವುದಾಗಲಿ ರೀ, ನಾವು ಅವನ್ನ ವಿಚಾರ ನಮಗೆ ತಿಳಿದವ್ರಿಗೆ ಓಟ್ ಹಾಕ್ಬಿಡೋದು ಅಷ್ಟೇ.
ಸಿದ್ದರಾಮಯ್ಯ?
ಆ ಸಿದ್ದರಾಮಯ್ಯನಾರ ಆತು, ಮೋದಿನಾತು, ಎಲ್ಲ ಎಲ್ಲ ಅವರ ನಾವೇ ಇಲ್ಲಿ ಇದನ್ನ ಮಾಡೋದು.
ಈಗ ಅಜರ ಫ್ರೀ ಬಸ್ಸು ಎರಡು ಸಾವಿರ ರೂಪಾಯಿ, ಇದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ ನೀವು?
ಮಾಡ್ಯಾರ ಬಿಡ್ರಿ ಫ್ರೀ ಬಸ್ ಅವನ್ನ.
ಫ್ರೀ ಬಸ್ ಮಾಡಿದ್ರ ಸರ
ಏನು ರೀ
ಒಂದು
ಮಾಡ್ಯಾರ. ಇನ್ನು ಕೆಲವು ಮಂದಿಗೆ ಆಗ ಬ ರೊಕ್ಕ ಬಂದಿಲ್ಲ ಅಂತಾರೆ, ಕೆಲವು ಮಂದಿಗೆ ಬ
ನಿಮ್ಗೆ ಸೀಟ್ ಸಿಗುತ್ತಾ ಬಸ್ಸಲ್ಲಿ? ಸೀಟ್ ಕೊಡ್ತಾರ ನಿಮ್ಗೆ?
ಯಾಕೆ ಕೊಡಗಲ್ಲ ರೀ ಈಗ, ಅವ್ರದ್ದು ಅವನಾರ್ದು ಈಗೆಲ್ಲ ಬರ್ತಿ ಈಗ.
ಹ್ಞೂ ಹ್ಞೂ ಹ್ಞೂ
ಯಾ ಗಂಡು ಮಕ್ಳಿಗೆ ಏನು ಸಿ ಇಲ್ಲ ಈಗ.
ಸೀಟ್ ಇಲ್ಲ, ಅದಕ್ಕೆ ಹೊರಗೆ ಕೂತಿದ್ದೀರಾ?
ಹ್ಞೂ.
ಒಂದು ಕಾರ್ಯಕ್ರಮ ಸರ, ನಾವು ಹೇಳ್ತೇವ್ರಿ, ಒಂದು ರೈತರದಲ್ಲಿ ಎಲ್ಲ ನಿಜ ಪುತ್ರದಿಂದ ನಮ್ಮ ದೈವಕ್ಕೆಲ್ಲ ಸಂಭ್ರಮ ಮಾಡಿದ್ರೆ ಅದು ಯಾವ್ದಾರು ಯಾಕಾಗಿ ಇಲ್ದಕ್ಕೆ ಬಿಡುವಲ್ದಕ್ಕ.
ಹಾಂ
ಒಂದು ನಮಗೆ ನೀರಿಂದ ಕಾರ್ಯಕ್ರಮ ಮಾಡಬೇಕು.
ನೀರಿನ ಕಾರ್ಯಕ್ರಮ.
ನೀರಿನ ಕ್ರಾ ಕಾರ್ಯಕ್ರಮ ಅಂದ್ರೆ ನಾವು ನೀರಿಗೆಲ್ಲ ಹೊಡೆದಾಡ್ ಸಾಯ್ತೈತ್ರಿ ಜನ. ನಾವು ದೊಡ್ಡವ್ರು ಎಲ್ಲರ ಅಂಗಡ್ಯಾಗ ಹೋಗಿ ಕುಡಿತೀವಿ ರೀ. ಹುಡ್ರು ಉಪ್ಡಿಗೆ ಹೋಗಿ ಎಲ್ಲಿ ಮಾಡ್ಬೇಕು, ಅಡುಗೆ ಮಾಡ್ಕೊಂಡು ತಿನ್ಬೇಕು.
ಹ್ಞೂ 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 ಇಲ್ಲ, ತುಂಗಭದ್ರಾ ಡ್ಯಾಮ್ನಿಂದ ನೀರು ಬರಲ್ವಾ ಇಲ್ಲಿಗೆ?
ಎಲ್ಲಿ ಐತ್ರಿ ಸರ? ಎಲ್ಲ ಮನೆಗೊಂದು ಮಾಡಿದ್ರು, ಮನೆಗೊಂದೊಂದು ನಳ ಮಾಡ್ಯಾರ, ನೀರೇ ಬಿಟ್ಟಿಲ್ಲ. ಇವತ್ತು ಜನಸಂಖ್ಯೆ ಸಾಯ್ತೈತಿ ನೀರಿಲ್ದ.
ನೀರಿದ್ದು ದೊಡ್ಡ ಸಮಸ್ಯೆ ನಿಮಗೆ.
ಹೌದ್ರಿ, ನೀರು ಮಾಡ್ರಿ, ನಾವು ಆಗಾರ ಓಟ್ ಹಾಕೋದು ಇಲ್ಲಕ್ರೆ ಯಾರಿಗೆ ಹಾಕಾಗಲ್ಲ.
ಇದು free bus, free bus
free bus ನಮ್ಮಂತರ್ಗೆ ಎಲ್ಲಿ ಮಾಡ್ಯಾರ ಸರ್?
ಈಗ
ಅಲ್ರಿ, ಫ್ರೀ ಬಸ್ ನಮ್ಮಂತರ್ಗೆ ಎಲ್ಲಿ ಮಾಡ್ಯಾರ? ಬರೀ ಹೆಣ್ಮಕ್ಳಿಗೆ ಮಾಡ್ಯಾರ. ನಮ್ಮಂತರ್ಗೆ ನಾವೇ ಸಾಯ್ತೀವಿ, ಬಡವ್ರು ಬಡವ್ರು ನೀರಿಲ್ದೆ ಸಾಯ್ತೀವಿ. ಇಂಥ ಬಾಟ್ಲಿ ತಗೊಂಡ್ರೆ ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು ನೀರು ಕುಡಿತೀವಿ. ಮತ್ತು ಹುಡ್ರು ಯಾಕೆ ಕುಡಿಬೇಕು ಹೇಳು?
ನೀರಿನ ತೊಂದರೆ ಆಗಿದೆ. ಮೋದಿ ಮೋದಿ ಗೊತ್ತಾ ನಿಮಗೆ?
ಎಲ್ಲರೂ ಗೊತ್ತು, ಮೋದಿ ಗೊತ್ತು, ಅಲ್ಲಿಂದ ಗಂಗಾವತಿಯವರು ಗೊತ್ತು, ಎಲ್ಲರೂ ಗೊತ್ತು.
ಆದ್ರೆ ಯಾರು ಉಪಯೋಗ ಇಲ್ಲ.
ಜನಸಂಖ್ಯೆಗ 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 ಎಲ್ಲರೂ ಎಲ್ಲ ಒಂದು ನೀರಿಲ್ದ ಪ್ರಕೃತಿ ಇಲ್ದ ಮಾಡಿದ್ರಲ್ಲ ಕಾರ್ಯಕ್ರಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.